ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಭಾಳ ಅದ್ಭುತವಾದಂಥ ಒಂದು ಮೂಲಿಕೆಗಳು. ಇದು ಗಂಡ ಹೆಂಡತಿ ಸಂಬಂಧಪಟ್ಟಂಥ ಮೂಲಿಕೆಗಳು. ಒಂದು ಗಂಡ ಹೆಂಡತಿ ಸಾಮರಸ್ಯ ಇಲ್ಲ, ಗಂಡ ಹೆಂಡತಿಲಿ ಅನ್ಯೋನ್ಯತೆ ಇಲ್ಲ, ಅಥವಾ ಯಾಕೆ ನಂಗೆ ಸಾಕಷ್ಟು ಕರೆಗಳು ಬರ್ತಾ ಇದ್ದಾವೆ. ಯಜಮಾನರು ಈ ಥರ ಬೇರೆ ಒಂದು ಹೆಣ್ಣಿನ ಸಹವಾಸ ಮಾಡಿ ಸಂಸಾರದಲ್ಲಿ ಯಾವುದು 1 ರೂಪಾಯಿ ನಮಗೆ ಕೊಡ್ತಾ ಇಲ್ಲ, ಸಂಸಾರದಲ್ಲಿ ಅಂತಂದರೆ ಮನೆಗೆ ಬರ್ತಾ ಇಲ್ಲ, ಕೆಲವೊಂದು ಸಾರಿ ಮನೇಲಿ ಊಟ ಮಾಡ್ತಾ ಇಲ್ಲ, ಮನೇಲಿ 1 ರೂಪಾಯಿ ನಮಗೆ ಖರ್ಚಿಗೆ ಕೊಡ್ತಿಲ್ಲ, ನಾವು ಜೀವನ ಹೇಗೆ ಮಾಡೋದು, ಈ ರೀತಿ ಒಂದು ಕೆಟ್ಟ ಹೆಣ್ಣುಗಳು ಸಹವಾಸ ಮಾಡ್ಕೊಂಡು ನಮಗೆ ಭಾಳ ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾರೆ. ಮತ್ತು ಇನ್ನೂ ಕೆಲವ್ರದಂತೂ ಇದ್ದು ಅಧ್ವಾನ ಆಗಿದೆ. ಇನ್ನು ಒಂದು ಇಂಥದಕ್ಕೆಲ್ಲ ಒಂದು ಅದ್ಭುತವಾದಂಥ ಇಲ್ಲಿ ಒಂದು 4-5 ಐಟಮ್ ಇಕ್ಕಿದ್ದೀನಿ ನಾನು. ಒಂದೊಂದಾಗಿ ಒಂದೊಂದಾಗಿ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅದಕ್ಕೂ ಮುಂಚೆ ನನಗೆ ನಾನು ಕಳೆದ ವೀಡಿಯೋದಲ್ಲಿ ಹೇಳಿದ್ದೆ, ಒಂದು ಮೂಲಿಕೆಗಳ ಬಗ್ಗೆ ಹೇಳಿದ್ದೆ. ನಾಗಬೆತ್ತ ಅಥವಾ ನಾಗಾರ್ಜುನ ಬೆತ್ತ ಅಂತ ಹೇಳ್ತಾರೆ ಅಂತಂದ್ಬಿಟ್ಟು ಅದಕ್ಕೆ ಕೆಲವೊಂದು ಕಾಮೆಂಟ್ ಹೇಳಿದರು. ಕೆಲವೊಬ್ಬರು ನಮಗೆ ಮಲ್ಲಪ್ಪ ಅಂತ ಹೇಳ್ಕೊಳ್ತೀನಿ, ನಿಜವಾಗ್ಲೂ ಅವ್ರಿಗೆ ಒಂದು ಮನುಷ್ಯತ್ವ ಇರೋವಂಥ ಮನುಷ್ಯ, ಅವರು ಸರಿಯಾದ ಆನ್ಸರ್ ಮಾಡಿದ್ದಾರೆ. ನನಗೆ ಭಾಳನೇ ಒಂದು ಇದಾಗಿದೆ. ಯಾಕೆಂದರೆ ಎಲ್ಲ ಸ್ವಾರ್ಥಿಗಳು, ಅವ್ರವ್ರದ್ದು ಇದು ನೋಡ್ಕೊಂಡು ಬೇರೆ ಯಾರನ್ನೇ ಏನೇ ಮಾತಾಡಿ ನಮ್ಗೆ ಯಾಕೆ ಬೇಕಪ್ಪ ಅವ್ರ ಸುದ್ದಿ, ನಮಗೆ ಅವ್ರು ಕೊಟ್ಟಂತ ತೊಗೊಂಡ್ರೆ ಸಾಕು, ನಮಗೆ ಅವ್ರನ್ನ ಕಟ್ಕೊಂಡು ನಮಗೇನು ಬೇಕಾಗಿತ್ತು ಅನ್ನೋ ಜನಗಳು ಇದ್ದಾರೆ. ಅದರಲ್ಲಿ ನಿಮಗೆ ತೊಂದರೆ ಆದರೆ ನಮಗೂ ಕೂಡ ತೊಂದರೆನೇ ಅನ್ನೋ ಇದರಲ್ಲಿ ಅವರು ಮಾತಾಡಿದ್ದಾರೆ. ಮಲ್ಲಪ್ಪ ಅವರೇ, ನಿಜವಾಗ್ಲೂ ನಿಮಗೊಂದು ಧನ್ಯವಾದಗಳು ಕೂಡ ಹೇಳ್ತೀನಿ ಖಂಡಿತ. ಯಾಕೆಂದರೆ ನೀವೆಲ್ಲ ನಮ್ಮ ಜೊತೆಗಿರ್ತೀರಿ, ನಿಮ್ಮ ಬೆನ್ನಾಗಿ ನಾವಿರ್ತೀವಮ್ಮ, ಮುಂದೆ ಹೋಗಿ ನಾವು ಯಾವುದೇ ಕಷ್ಟಕ್ಕೆ ಬರ್ತೀವಿ ನಿಮ್ಮ ಹಿಂದಕ್ಕೆ ಅಂತ ಅಂದಾಗ ನಿಜವಾಗ್ಲೂ ನಾವು ಎಂಥದೇ ಹಾಗೆ ನುಗ್ಗಿ ಹೋಗಿ ನಿಮಗೆ ಬೇಕಾದಂಥ ವಸ್ತುಗಳನ್ನ ತೋರಿಸಿ ಅದನ್ನು ಪರಿಚಯ ಮಾಡಿ, ಅದು ಎಲ್ಲಿದ್ರು ಯಾವ ಥರ ಇದ್ದರು ಹೊಸ ಹೊಸ ಒಂದು ಇದನ್ನು ನಾವು ತಂದು ಕೊಡ್ತೀವಿ. ಆದರೆ ಈ ರೀತಿ ಒಂದು ಆದಾಗ ಏನಾಗುತ್ತೆ, ಯಾವುದೇ ಇದು ಯಾರಿಗೆ ಬೇಕಾಗಿದೆ, ಯಾವುದೇ ಇಲ್ಲಿ ಇವರು ಒಂದು ಸ್ವಾರ್ಥಕ್ಕೆ ನಾವ್ಯಾಕೆ ಒಂದು ಈ ರೀತಿ ಜನಗಳ ಕೈಲಿ ಮಾತು ಕೇಳಬೇಕು ಅನ್ನೋದು ನಮಗೆ ಬರುತ್ತೆ. ಇಂಥ ಒಬ್ಬೊಬ್ಬರು ಇದ್ದರೂ ಸಾಕು ನಮಗೆ ಎಲ್ಲ. ನಾನು ಯಾಕೆ ನೋಡ್ತಾ ಇರ್ತೀನಿ ನಿಜವಾಗ್ಲೂ ಹ್ಯಾಟ್ಸಪ್ ನಿಮಗೆ ಮಲ್ಲಪ್ಪನವರೇ. ಬನ್ನಿ, ಇವತ್ತು ನಾವು ವಿಡಿಯೋ ಏನು ಅಂತ ನಾನು ಹೇಳಿದ್ದೀನಿ ಮೊದಲೇ. ಇದು ಒಂದು ಗಂಡ ಹೆಂಡತಿ ಸಂಬಂಧಕ್ಕೆ ಬರೋ ಅಂಥದ್ದು. ಇದು ನೋಡಿ, ಈ ರೀತಿ ಒಂದು ಮೂಲಿಕೆಗಳಿಂದ ತಯಾರು ಮಾಡಿರೋ ಅಂಥದ್ದು ಇದು. ಇದನ್ನು ಯಾಕೆ ನಾನು ಇಲ್ಲಿ ಯಾವುದೇ ರೀತಿ ಇಲ್ಲಿ ಪೂರ್ತಿಯಾಗಿ ನಾನು ಹೇಳೋಕ್ಕಾಗಲ್ಲ, ಕೆಲವೊಂದು ವಿಷಯಗಳನ್ನ ನಾನು ಹೇಳೋಕ್ಕೆ ನಮಗೂ ಒಂಥರ ಆಗುತ್ತೆ. ಹಾಗಾಗಿ ಈ ಒಂದು ಇದನ್ನು, ಇದು ಒಂದು ಈ ಕಾಬೂಲ್ ಕಡಲೆಕಾಳು ಗಾತ್ರ ಬರುತ್ತೆ ಇದು. ಕೆಲವು ಸೇವನೆಗಳು ಕೊಡೋ ಅಂಥದ್ದು ಇದು. ಹಾಗಾಗಿ ಈ ಒಂದು ಮೂಲಿಕೆ ಇದು ಗಂಡ ಹೆಂಡತಿ ಸಮಸ್ಯೆ ಯಾವುದೇ ಇರಲಿ, 20 ದಿವಸದೊಳಗೆ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡೋ ಅಂಥ ಅದ್ಭುತವಾದ ಮೂಲಿಕೆ ಇದನ್ನು. ಯಾಕೆ ಅಂತಂದರೆ ಒಂದು ಸಾರಿ ನಿಮಗೆ ಸಿಕ್ಕರೆ ಮತ್ತೆ ಇನ್ನೊಂದು ಸಾರಿಗೆ ಇನ್ನೊಂದು ಮೂಲಿಕೆ ಸಿಗುತ್ತೆ, ಆ ರೀತಿ ಇರುತ್ತೆ. ಇಂಥ ಒಂದೊಂದು ಬರೋದು ಅಪರೂಪವಾದ ಮೂಲಿಕೆಗಳು ನಮಗೆ ಒಂದೊಂದು ಸಾರಿ ಈ ಥರ ಒಂದು ಅಮೃತದಂತೆ ಸಿಕ್ಕುವಂಥ ದೇವತಾ ಅಮೃತಗಳು ಸಿಕ್ಕುವಂಥ ಒಂದು ಮೂಲಿಕೆಗಳು. ಯಾಕೆಂದರೆ ಅವ್ರು ಪಡೋ ಕಷ್ಟಕ್ಕೆ ಇದು ಕೊಟ್ಟಾಗ ಅವ್ರಿಗೆ ಆ ರೀತಿಯೇ ಆಗೋದು. ಅವ್ರಿಗೆ ಒಂದು ಅಮೃತದಂಥ ಬಿಂದು ನಮಗೆ ಸಿಕ್ತು ಅಂತ ಏನು ಹೇಳ್ತೀವಿ, ಆ ರೀತಿ ಇರುತ್ತೆ. ಅಂಥವ್ರಿಗೆ, ಆ ಒಂದು ಕಷ್ಟದವ್ರಿಗೆ ಇದನ್ನು ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾವುದೇ ರೀತಿ ಇದರಲ್ಲಿ ಸೈಡ್ ಎಫೆಕ್ಟ್ ಆಗಲಿ ಬೇರೆದಾಗಲಿ ಯಾವುದೂ ಇರೋದಿಲ್ಲ, ಮೂಲಿಕೆಗಳಿಂದ ತಯಾರು ಮಾಡಿರೋ ಅಂಥದ್ದು. ಮತ್ತೊಂದು ವೀಕ್ಷಕರೇ, ಇನ್ನೊಂದು ನಾನು ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ. ನಾನು ಯಾಕೆಂದರೆ ಇದು ನೋಡಿ, ಇದು ಅಷ್ಟೇ. ಇದು 51 ಮೂಲಿಕೆಗಳಿಂದ ಕುಟ್ಟಿ ತಯಾರು ಮಾಡಿರೋ ಅಂಥ ಇದು ಅಷ್ಟೇ. ಗಂಡ ಹೆಂಡತಿ ಸಮಸ್ಯೆಗೆ ಇದನ್ನು ಬಳಸ್ತಾರೆ. ಯಾಕೆ ಅಂತಂದರೆ ನಾನು ಕೆಲವೊಂದನ್ನು ಇಲ್ಲಿ ಯಾಕೆ ನಿಮಗೆ ಗೊತ್ತಿರುತ್ತೆ, ನೀವೇ ಹೇಳ್ತೀರಮ್ಮ ಗೊತ್ತಾಯಿತು, ನೀವೇನು ಕೇಳಿಲ್ಲ ಅಂತಂದ್ಬಿಟ್ಟು. ಅಷ್ಟು ನಮ್ಮ ವೀಕ್ಷಕರು ಭಾಳ ಬುದ್ಧಿವಂತರು ಮತ್ತು ಸೂಕ್ಷ್ಮಗ್ರಾಹಿಗಳು ಕೂಡ ಅಂತ ನನಗೆ ಗೊತ್ತು. ಇಲ್ಲಿ ನಾನು ಪೂರ್ತಿಯಾಗಿ ಹೇಳಲಿಕ್ಕೆ ಇಷ್ಟಪಡಲ್ಲ. ಇದು ಒಟ್ಟಲ್ಲಿ ಗಂಡ ಹೆಂಡತಿ ಆ ರೀತಿ ಒಂದು ಸಂಸಾರದ ಬಿರುಕುಗಳು, ಗಂಡ ಒಂದು ರೀತಿ ಅಥವಾ ಹೆಂಡ್ತಿನೇ ಆಗ್ಬೋದು, ಈ ರೀತಿ ಆದಾಗ ಈ ಒಂದು ವಸ್ತುಗಳನ್ನ ಅವ್ರಿಗೆ ಸೇವನೆಯಲ್ಲಿ ಕೊಟ್ಟಾಗ ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಸಂಸಾರಗಳು ನಿಮ್ಮ ಒಂದು ಕೈಯಲ್ಲಿ ಇರುತ್ತೆ. ನಿಮ್ಮ ಗಂಡಂದಿರನ್ನ ಅಥವಾ ಹೆಂಡತಿಯನ್ನು ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ರೀತಿಲಿ ಮಾಡ್ಬೋದು. ಸಾರಿ, ಬಿದ್ದಿರೋ ರೀತಿಯಲ್ಲ, ನೀವು ಹೇಳ್ಕೊಂಡು ಕೇಳ್ಕೊತಾರ ಒಂದು ಸಂಸಾರ ಮಾಡ್ಕೊಂಡು ಹೋಗೋ ಇದರಲ್ಲಿ ನಾನು ಹೇಳಿದೆ. ಮತ್ತು ಇನ್ನೊಂದು ವಿಷಯ, ಇದನ್ನು ನನಗೆ ಸ್ವಲ್ಪ ಹೇಳಲಿಕ್ಕೆ ಮುಜುಗರ, ಅದನ್ನು ಸಿಂಪಲಾಗಿ ಹೇಳ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಇದು ಒಂದು ಕಾಣ್ತಾ ಇದೆಯಲ್ವ, ಕಾಣ್ತಾ ಇದು ಗಂಡ ಹೆಂಡತಿ ಸಮಸ್ಯೆ. ಗಂಡ ಹೆಂಡತಿ ಸಮಸ್ಯೆ ಅಂದರೆ ಒಂದು ಜೀವನದಲ್ಲಿ ತೃಪ್ತಿ ಅನ್ನೋದು ಸಿಕ್ಕಲ್ಲ. ಅದು ಆ ಒಂದು ಇದಕ್ಕಿದು ಹೆಣ್ಮಕ್ಳಿಗೆ ಗಂಡನಿಂದ ತೃಪ್ತಿ ಸಿಗ್ತಿಲ್ಲ ಅಥವಾ ಗಂಡನಿಗೆ ಹೆಂಡ್ತಿಯಿಂದ ತೃಪ್ತಿ ಸಿಗ್ತಿಲ್ಲ ಅನ್ನೋದಿದ್ದರೆ ಈ ಒಂದು ವಸ್ತುನ ಅವರು ಬಳಸಬೇಕು. ಇದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನು ಪೂರ್ತಿಯಾಗಿ ಅದನ್ನು ಬಿಡಿಸಿ ಹೇಳೋಕ್ಕೆ ಇಷ್ಟಪಡಲ್ಲ. ಹಂಗಾಗಿ ಈ ಒಂದು ದಾಂಪತ್ಯದಲ್ಲಿ ದಮ್ಮಿಲ್ಲದಿದ್ದರೆ ಅಂತ ಅಷ್ಟು ಮಾತ್ರ ನಾನು ಹೇಳ್ಬೋದು, ಬೇಳೆ ಹೇಳಲಿಕ್ಕಾಗಲ್ಲ. ಇದು ಒಂದು ತೃಪ್ತಿಯಾದ ಜೀವನ ನಡ್ಸೋಕ್ಕಾಗಲ್ಲ ಅಂದಾಗ ಇದನ್ನು ಒಂದು ನೀವು ಬಳಸ್ಬೋದು. ಇದು ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ, ಅರ್ಥ ಆಗಿರುತ್ತೆ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಬುದ್ಧಿವಂತರು, ಭಾಳ ಸೂಕ್ಷ್ಮಗಾಯಿಗಳು. ಇದು ಒಂದು ಈ ಒಂದು ಕೆಲಸಕ್ಕೆ ಬರುತ್ತೆ, ಗೊತ್ತಾಯ್ತಲ್ವಾ? ಇದು ಯಾವುದೇ ರೀತಿಗೆ ಬರುತ್ತೆ ಅಂತ 3 ಐಟಮ್ ತೋರಿಸಿದ್ವಿ. ಮತ್ತು ಈಗ ಇಲ್ಲೊಂದು ನೋಡ್ತಾ ಇದ್ದೀರಾ ನೀವು, ಇದೊಂದು ಸರ್ವ ಕಾರ್ಯ ಕಸ್ತೂರಿ ಅಂತ. ಇದು ಅಂತೂ ಸುಮ್ಮನೆ ನೀವು ಹಿಂಗೆ ಹಣೆಯಲ್ಲಿ ಎಲ್ಲೋ ಒಂದು ಕಂಕಳಲ್ಲೋ ನೀವು ಇದೊಂದಿಷ್ಟು ಹಾಕ್ಕೊಂಬಿಟ್ರೆ 3 ದಿವಸ ಆದರೂ ಇದು ನಿಮ್ಮ ಸ್ಮೆಲ್ಲು, ನೀವು ಎಲ್ಲರೂ ಹೋಗ್ತಾರೆ, ನಿಮ್ಮ ಅಕ್ಕಪಕ್ಕ ಒಂದು 10 ಜನ ಇದ್ದರೂ ಕೂಡ ಅದು ಆ ರೀತಿ ಪರಿಸರ ಒಂದು ಇದನ್ನು ಪೂರ್ತಿ ಆ ಥರ ಸ್ಮೆಲ್ ಬಂದ್ಬಿಡ್ತು. ಇದು ಒರಿಜಿನೇದಾದಂಥ ಒಂದು ಕಸ್ತೂರಿಯಿಂದ ತಯಾರಾದಂಥ ಕೆಲವೊಂದು ಕಾರ್ಯಸಿದ್ಧಿದಿದು. ಯಾವುದೇ ಕೆಲಸಗಳು ಆಗಬೇಕಾದ್ರೆ ಏನೇನು ನಮ್ಮ ಕೆಲಸ ಹಣೆಯಲ್ಲಿ ಒಂದಿಷ್ಟು ಇಟ್ಕೊಂಡು ನೀವು ಬೇರೆಯವರು ಕೂಡ ನಿಮ್ಮ ಕೆಲಸ ಆಗಬೇಕು ಅಂದರೆ ಅವರು ಬಟ್ಟೆ ಕೂಡ ಸ್ವಲ್ಪ ಇದನ್ನು ಹಿಂಗೆ ಒಂದು ತಲೆಗೋ ಒಂದು ಬಟ್ಟೆಗೋ ಎಲ್ಲೋ ನಿಮ್ಗೆ ಎಲ್ಲಿಗೆ ಸಿಗುತ್ತೋ ಅವ್ರಿಗೆ ಅಲ್ಲಿಗೆ ಒಂದು ಸ್ವಲ್ಪ ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಭಾಳ ಬೇಗ ಸಿದ್ಧಿ ಆಗುತ್ತೆ. ಯಾಕೆಂದರೆ ಆಗಿನ ಕಾಲದಲ್ಲಿ ಇದು ಫಕೀರಿಗಳು ಮಾಡ್ತಿದ್ರಂತೆ. ಫಕೀರಿಗಳು ಅಂದರೆ ಮುಸ್ಲಿಮ್ಸರಿಗೆ ಫಕೀರಗಳು ಅಂತ ಇರ್ತಾಯಿದ್ರು. ಆಗ ಇವರು ಬಾಬಾಗಳು ಅಂತ ಕೂಡ ಕರೀತಾರೆ ಅವ್ರನ್ನ. ಅವರು ಮಾಡ್ತಿದ್ದಂಥ ಒಂದು ಈ ಕೆಲಸ ಇದು. ಯಾಕೆಂದರೆ ನಾನು ಆಗಿನ ಕಾಲದಲ್ಲಿ ಇದನ್ನು ಕತೆ ರೂಪದಲ್ಲಿ ಕೇಳ್ತಾ ಇದ್ದೆ. ಅದನ್ನು ಇವತ್ತು ಅಂತ ಒಂದು ಅದ್ಭುತವಾದಂಥ ಒಂದು ವಸ್ತು ಕೂಡ ನಮಗೆ ಸಿಕ್ಕಿದೆ. ಅದನ್ನು ಮಾಡ್ತಿದ್ದಂಥ ಬಾಬಾಗಳು ಅಂತ ಹೇಳ್ತಾರೆ, ಫಕೀರಿಗಳು ಕೂಡ ಅಂತ ಹೇಳ್ತಾರೆ. ನಾವು ಅವ್ರನ್ನ ಬಾಬಾ ಅಂತಲೇ ಕರೀತಾ ಇದ್ವಿ. ಹಾಗಾಗಿ ಅವರು ತಯಾರಿಸ್ತಾ ಇದ್ದಂಥ ಕಸ್ತೂರಿಯಿಂದ ಭಾಳ ಸ್ಮೆಲ್ ಇದೆ ಅಂದರೆ ಎಷ್ಟು ಸ್ಮೆಲ್ ಇದೆ ಇದು. ನೀವು ಮುಖ 3 ಸಾರಿ ತೊಳೆದ್ರು ಕೂಡ ಆ ಸ್ಮೆಲ್ ಹೋಗಲ್ಲ, ಕೈ ಕೂಡ ಅಷ್ಟೇ ಅಷ್ಟು ಸ್ಮೆಲ್ ಇರುತ್ತೆ. ಇದು ಅದ್ಭುತವಾದಂಥ ಸ್ಮೆಲ್ ಇರುತ್ತೆ. ಇದನ್ನು ನಿಮ್ಮ ಹಣೆಗೂ ಇಟ್ಕೊಂಡು ಕೂಡ ಹೋಗ್ಬೋದು. ಏನಾರು ನಿಮ್ಮ ಕೆಲಸಗಳು ಕಾರ್ಯಗಳು ಆಗಬೇಕು ಅಂತ ಇಟ್ಕೊಂಡು ಹೋಗ್ಬೋದು. ಮಹಾಲಕ್ಷ್ಮಿ ಆಕರ್ಷಣೆ ಕೂಡ ಆಗುತ್ತೆ. ಯಾಕೆಂದರೆ ನಮ್ಮ ದೇಹ ಯಾವಾಗ ಶುದ್ಧವಾಗಿ ಒಂದು ಪರಿಮಳಯುಕ್ತವಾಗಿ ಆಗುತ್ತೋ ಆಗಲೇ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ ಅಂತ ಲೆಕ್ಕ ತಗೋಬೇಕು ನೀವು. ನಮ್ಮ ದೇಹದಲ್ಲಿ ಯಾವಾಗ ದುರ್ಗಂಧ ಬರುತ್ತೋ ಆವಾಗ ಆ ಒಂದು ಜ್ಯೇಷ್ಠ ಲಕ್ಷ್ಮಿ ಬಂದು ದಾರಿದ್ರ ಲಕ್ಷ್ಮಿ ಬಂದು ನಮ್ಮಲ್ಲಿ ಸೇರ್ತಾಳೆ. ಯಾವಾಗ ನಮ್ಮ ದೇಹ ಯಾವಾಗಲೂ ಒಂದು ಗಮಗುಡ್ತಾ ಇರುತ್ತೆ, ಯಾವಾಗಲೂ ಒಂದು ಶುದ್ಧವಾಗಿ ಒಂದು ಈ ರೀತಿ ಇದ್ದಾಗ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ. ಮತ್ತು ನಿಮ್ಮ ಕಾರ್ಯಗಳು ಕೂಡ ಅಷ್ಟೇ, ನಿಮ್ಮ ಮುಖ ನೋಡಿದ ತಕ್ಷಣ ಸರ್ವ ಜನ ಕೂಡ ವಶ ಆಗ್ತಾರೆ. ಅದೇ ರೀತಿ ನಿಮ್ಗೆ ಯಾರಿಂದ ಕೆಲಸ ಆಗಬೇಕೋ ಅವ್ರ ಕಡೆಗೆ ನೀವು ಗೊತ್ತಿಲ್ದಂಗೆ ಅವ್ರಿಗೆ ಒಂದು ತಲೆಗಾಗ್ಬೋದು, ಒಂದು ಬಟ್ಟೆಗೆ ಸುಮ್ಮನೆ ಹಿಂಗೆ ಟಚ್ ಮಾಡಿ ಅದನ್ನು ಒರೆಸಿದಾಗ ಅದು ಕೂಡ ನಿಮಗೆ ಅವ್ರ ಕಡೆಯಿಂದ ಕೂಡ ಕೆಲಸ ಆಗುತ್ತೆ. ಇದು ಒಂದು ಭಾಳ ಅದ್ಭುತವಾದಂಥ ಕಸ್ತೂರಿ ಒಂದು ಇದರಿಂದ ತಯಾರು ಮಾಡೋ ಅಂಥದ್ದು ಇದು. ವೀಕ್ಷಕರೇ, ಇದನ್ನು ನೋಡಿದ್ದೀರಾ ನೋಡಿ. ಇದು ಬಂದು ಶುಗರು BPಗೆ. ಇದು ಶುಗರು, ಇದು ಒಂಥರ ನಾವು ಆವಾಗ ಇದೊಂದು ಕಂಬರ್ಗಟ್ಟ ಅಂತ ತಿಂತಾ ಇದ್ವಿ. ಬೆಲ್ಲದಲ್ಲಿ ತಯಾರು ಮಾಡೋರು ಒಂದು ಚಾಕ್ಲೇಟ್ ಥರ ಗಟ್ಟಿಗೆ ಒಂದು ಕಡ್ಡಿಗೆ ಹಾಕಿಬಿಟ್ಟು ಕಂಬರ್ಗಟ್ಟ ಅಂತ ಕೊಡ್ತಿದ್ರು. ಡಿಟ್ಟು ಅದೇ ಥರ ಬರುತ್ತೆ ಇದು. ಅಂದರೆ ಅಷ್ಟು ಸ್ವೀಟ್ ಇರೋದಿಲ್ಲ, ಒಂದು ಸ್ವೀಟು ಕಹಿ ಹುಳಿ ಎರಡೂ ಮಿಕ್ಸ್ ಥರ ಇದೆ. ಅಂದರೆ ಹುಳಿ ಜಾಸ್ತಿ ಕಾಣಿಸಲ್ಲ, ಒಂದು ಚೂರು ಲೈಟಾಗಿ ಕಹಿ ಬರುತ್ತೆ, ಒಂದು ಸಿಹಿನೂ ಇರುತ್ತೆ, ತಿನ್ಬೋದು. ನಾನು ನೆನ್ನೆ ಟೆಸ್ಟ್ ಮಾಡಿದೆ, ಇದನ್ನು ತಿನ್ಬೇಕಾದ್ರೆ ಕಹಿನಾ ಹೆಂಗಿರುತ್ತಪ್ಪ ಇದು ನೋಡೋಣ ಅಂತಂದ್ಬಿಟ್ಟು ತಿಂದೆ, ಭಾಳ ಚೆನ್ನಾಗಿದೆ, ಏನಂತ ಇದು ಬರಲ್ಲ. ಇದು ಬೀಪರು ಶುಗರ್ಗೆ ಯಾರು ಜಾಸ್ತಿ ಇದೆಯೋ ಅವರು ಕೂಡ ಆಗುತ್ತೆ. ಮತ್ತು ಗಂಡು ಮಕ್ಕಳಲ್ಲಿ ನರ ವೀಕ್ನೆಸ್ಗಳು ಅಂತ ಏನು ಹೇಳ್ತಾರೋ ಅವ್ರಿಗೂ ಕೂಡ ಆಗುತ್ತೆ. ಇದನ್ನು ಬರೀ ಬಾಯಲ್ಲಿ ಕೂಡ ತಿನ್ಬೋದು, ಹಾಲ್ಗೆ ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ಬೇಕದು. ಯಾಕೆಂದರೆ ಒಂದು ಗಟ್ಟಿಯಾಗೆ ಲೋಳೆ ಲೋಳೆ ಥರ ಅದು ಒಂದು ರೀತಿ ಎಳೆ ಎಳೆಯಾಗಿ ಬೆಲ್ಲದ ಪಾಕ ಥರ ಅದು ಎಳೆ ಎಳೆಯಾಗಿ ಬಿಡ್ತಾ ಇರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ತಿರ್ಸ್ಬಿಟ್ಟು ಹಾಲಿನಲ್ಲಿ ಕುಡಿಯೋದ್ರಿಂದ ನರದ ವೀಕ್ನೆಸ್ ಏನಿರುತ್ತೆ, ಈಗ ನಾನು ಮೊದಲೇ ಒಂದು ಏನು ತೋರಿಸಿದ್ದೀನಿ ಗಂಡ ಹೆಂಡತಿ ಒಂದು ತೃಪ್ತಿಗೋಸ್ಕರ ಅಂತ, ಆ ರೀತಿ ಇದು ಕೂಡ ನರಗಳಲ್ಲಿ ವೀಕ್ ಇರೋದನ್ನ ಬಲಪಡಿಸುತ್ತೆ. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು BP sugar ಇರೋರ್ಗೂ ಕೂಡ ಇದು ಭಾಳ ಒಳ್ಳೆಯದು. ಇದು ಬಿಸಿಲಿಗೆ ಇಕ್ಕರೆ ಏನಾಗುತ್ತೆ ಅಂದರೆ, ನೋಡಿ ಇದು ತೆಗೆದ್ರೂ ಬರಲ್ಲ ಗಟ್ಟಿ. ಇದನ್ನ ಯಂತ್ರಲ್ಲಾದ್ರು ಕುಯ್ಬೇಕು ನೋಡಿ, ಒಂಚೂರು ನೋಡಿ ಈ ರೀತಿ ನೋಡಿ ಎಳೆ ಎಳೆ ಬರ್ತಾ ಇದೆ ಅಲ್ವಾ, ನೋಡ್ತಾ ಇದ್ದೀರಾ ನೀವು. ಈ ರೀತಿ ಎಳೆ ಎಳೆಯಾಗಿ ಬರುತ್ತೆ. ನೀರಿಗೆ ಹಾಲ್ಗೆ ಹಾಕಿದಾಗ ಆ ರೀತಿ ಎಳೆ ಬರುತ್ತೆ ನೋಡಿ. ಚೆನ್ನಾಗಿದೆ. ನಾನು ನೆನ್ನೆ ತಿಂದೆ ನೋಡಿದ್ದು, ಭಾಳ ಚೆನ್ನಾಗಿದೆ.
ಇದು ತಿಂತಾ ಇದ್ದೀನಿ ನಾನು. ಏನು ತಿಂದಿರೋ ಅಷ್ಟು ಏನು ಇದೇನಿಲ್ಲ, ಚೆನ್ನಾಗಿದೆ ಇದು. ಅಂದರೆ ಆ ಟೇಸ್ಟು ಆ ರೀತಿ ಕಲ್ಲು ಅಲ್ಲ, ಈ ಕಡೆ ಮೆತ್ತಗೂ ಇಲ್ಲ, ಆ ರೀತಿ ಗಟ್ಟಿಗಿದೆ. ಇದನ್ನು ಚೆಚ್ಬಿಟ್ಟು ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಹಾಲಲ್ಲಿ ಸಂಜೆ ಹೊತ್ತಲ್ಲಿ ಕುಡಿದಾಗ ಮಲ್ಕೋಬೇಕಾದ್ರೆ ಇದು ನಿಮಗೆ ಒಂದು ನರಗಳಲ್ಲಿ ಚೈತನ್ಯ ಅನ್ನೋದು ಬರುತ್ತೆ. ಗಂಡ ಹೆಂಡತಿ ಸಮಸ್ಯೆ ಕೂಡ ಇದು ಪರಿಹಾರ ಮಾಡುತ್ತೆ. BP ಶುಗರ್ಗೂ ಕೂಡ ಇದು ಒಳ್ಳೆ ಕಂಟ್ರೋಲ್ ತರುತ್ತೆ. ವೀಕ್ಷಕರೇ, ಇದಿಷ್ಟು ಈಗ ನೀವು ನೋಡಿದ್ರಲ್ಲ, ಯಾಕೆ ಇವ್ಯಾವು ಸಿಗೋ ಅಂಥ ವಸ್ತುಗಳಲ್ಲ. ಸಿಗೋ ವಸ್ತುಗಳಾಗಿದ್ದರೆ ಯಾವಾಗಾದ್ರೂ ಅವಾಗ ತೋರಿಸ್ತಾ ಇದ್ವಿ. ಇದು ಆ ಥರದಲ್ಲ. ಮತ್ತು ಇದು ಹೇಳದ್ನಲ್ಲ, ಇದು ಒಂದು ಜೀವನದಲ್ಲಿ ತೃಪ್ತಿ ಇಲ್ದಿರಾಗ ಒಂದು ಹೆಣ್ಣಾಗಲಿ ಗಂಡಾಗಲಿ ಇದನ್ನು ಅಪ್ಲೈ ಮಾಡ್ಕೊಳ್ಳೋ ಅಂಥದ್ದು. ಇದು ಭಾಳ ಸ್ಮೆಲ್ ಇರುತ್ತೆ ಇದು ಕೂಡ. ಇದನ್ನು ನೀವು 3 ಬಾರಿ ಹಾಕಬೇಕಾಗುತ್ತೆ. 3 ಗುಳಿಗೆಗಳು ಅನ್ನೋ ಲೆಕ್ಕದಲ್ಲಿ ಬರುತ್ತೆ. ದಿನ ಬಿಟ್ಟು ದಿನ ಇದನ್ನು ಪ್ರಯೋಗ ಮಾಡಬೇಕಾಗುತ್ತೆ. ಇದನ್ನು ಮಾಡಿದಾಗ ನಿಮ್ಗೆ 100% ಇದು ಕೆಲಸದ ಅಂತೂ 1% ಅಲ್ಲ, 100%, 1000% ಇದು ಕೆಲಸ ಆಗುತ್ತೆ. ಯಾಕೆಂದರೆ ಹೆಣ್ಮಕ್ಳು ಸಾಕಷ್ಟು ನೋಡ್ತಾ ಇರ್ತೀವಿ, ಅವ್ರ ಕಷ್ಟಗಳು ಕೇಳ್ತಾ ಇರ್ತೀವಿ. ಯಾಕೆಂದರೆ ಅವರು ಸಾಕಷ್ಟು ಏನೋ ಆ ಭಸ್ಮ ಅಂತ ಈ ಭಸ್ಮ ಅಂತ ಏನೋ ತಿನ್ನಿಸಿ ಅವ್ರಿಗಾಗಲೇ ಆರೋಗ್ಯ ಹಾಳಾಗೋಗಿರುತ್ತೆ. ಅದು ಅವ್ರ ಜೀವನ ಹಾಳಾಗಿ ಮಾಡ್ಕೊಳ್ಳೋದ್ಕಿಂತ ನಿಮ್ಮ ಕೈ ಹಿಡಿತಲ್ಲಿ ಇಟ್ಕೊಳ್ಳಿ. ಅದು ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು. ಮತ್ತು ಇನ್ನೊಂದು ವಿಷಯ, ಎಲ್ಲೋ ಇರೋ ಹೆಂಡ್ತಿನ ಇದನ್ನು ಮಾಡಿದ್ರೆ ಹಾಗಲ್ಲ, ಅವ್ರಿಗೆ ಊಟದಲ್ಲಿ ಏನಾರ ಸೇವನೆ ಮಾಡಿದಾಗ ಮಾತ್ರ ಇದು ಕೊಡುತ್ತೆ. ಅದು ಇನ್ನೂ ಅದು ಕೆಲವು ಪ್ರೊಸೆಸ್ ಇರುತ್ತೆ. ನಾನಿಲ್ಲಿ ಓಪನಾಗಿ ಹೇಳೋಕ್ಕೆ ಇಷ್ಟಪಡಲ್ಲ. ಬೇಕಾದವರು ಇದನ್ನು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ನೊಂದು ವೀಕ್ಷಕರೇ, ನನ್ನ ಏನು ಚಾನಲ್ ಇದೆ ಅದು ನಂಬರ್ ನೋಡ್ಕೊಳ್ಳಿ. ನನ್ನ ಚಾನಲ್ ನಂಬರ್ ಬಂದು ನಿಮಗೆ 996207551 ಆ ರೀತಿ ಬರುತ್ತೆ ನಂದು. ನೀವು ಯಾವುದ್ಯಾವುದೋ ಚಾನಲ್ಗೆ ನಮ್ಮ ಚಾನಲ್ಗೆ ಲಿಂಕ್ ಮಾಡ್ತೀರಾ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನನ್ನ ಚಾನಲ್ ಇರೋದೆರಡೇ, ಎರಡು ಹೆಸರು ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾನೆ ಇರ್ತೀನಿ ನಾನು. ಒಂದು Lakshya channel, ಒಂದು ಪದ್ಮಾವತಿ ಚಾನಲ್ಲು ಅಂತಂದ್ಬಿಟ್ಟು. ಮೊದಲು ಚಿನ್ಮಯಿ ಅಂತ ಇಕ್ಕಿದ್ದೆ, ಆ ಚಿನ್ಮಯಿನ ಚೇಂಜ್ ಮಾಡಿ ನಾನು ಪದ್ಮಾವತಿ ಅಂತ ಇಟ್ಟಿದ್ದೀನಿ. ಆ ಎರಡು ಹೆಸರು. ಮತ್ತು ಅವರವರ ಒಂದು ಚಾನಲ್ಗೆ ಅವ್ರವ್ರ ನಂಬರ್ ಕೊಟ್ಟಿರ್ತಾರೆ ವೀಕ್ಷಕರೇ. ನೀವು ಆತುರದಲ್ಲಿ ಇರ್ತೀರೋ ಅಥವಾ ಕನ್ಫ್ಯೂಸ್ ಮಾಡ್ಕೊಳ್ತೀರೋ ನನಗೆ ಗೊತ್ತಿಲ್ಲ. ಸಾಕಷ್ಟು ಬೇರೆ ಬೇರೆ ಚಾನಲ್ಗಳ್ದು ನನಗೆ ಒಂದು ಇದಾಗುತ್ತೆ, ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ವೀಕ್ಷಕರೇ, ಈ ಒಂದು ಎಲ್ಲ ಒಂದು ಇದನ್ನು ನೋಡಿದ್ದೀರಾ, ಯಾವ್ದ್ಯಾವ್ದು ಬೇಕು. ಇದು ಗುಳಿಗೆ ರೂಪದಲ್ಲಿ ಬರುತ್ತೆ. ಇದನ್ನು ಕೊಡಬೇಕಾದ್ರೆ ನಾವು ಮಾತ್ರ ಗುಳಿಗೆ ಕೊಡ್ತೀವಿ, ಗುಳಿಗೆ ರೀತಿ ಮಾಡಿಕೊಡ್ತೀವಿ, ಅಥವಾ ನೀವೇ ಕೂಡ ಇದನ್ನು ಮಾಡ್ಕೋಬೋದು. ಇದು ಬೇರೆ ವಸ್ತು, ಕೆಲವೊಂದು ವಸ್ತುಗಳನ್ನ ಇದು ಮಾಡೋದಿರುತ್ತೆ, ಆ್ಯಡ್ ಮಾಡೋದಿರುತ್ತೆ, ಅದನ್ನು ನೋಡಿಬಿಟ್ಟು ಹೇಳ್ತೀನಿ. ವೀಕ್ಷಕರೇ, ಇದುವರೆಗೂ ನನ್ನ ಒಂದು ಚಾನಲ್ ನೋಡಿದ್ದೀರಾ, ಈ ವಿಡಿಯೋ ಏನನ್ನಿಸ್ತು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.